ವಿವಾದಗಳ ನಡುವೆ ಆಡಳಿತಕ್ಕೆ ಚುರುಕು ಮುಟ್ಟಿಸಲು ಸಿಎಂ ಈಗ ಸಜ್ಜಾಗಿದ್ದಾರೆ. ಜನರ ಬಳಿ ತಲುಪುವ ಕಾರ್ಯಕ್ರಮಕ್ಕೆ ಸರ್ಕಾರದಿಂದ ಸಮಯ ನಿಗದಿಯಾಗಿದೆ. ವಾಲ್ಮೀಕಿ ಮೂಡ ಹಗರಣ, ಹೀಗೆ ಸಾಲು ಸಾಲು ಆರೋಪಗಳು ಸರ್ಕಾರದ ಮೇಲೆ ಬರ್ತಾ ಇದೆ. ಅದರಲ್ಲೂ ಮುಖ್ಯಮಂತ್ರಿಗಳ ಮೇಲೆ ಮೂಡ ಹಗರಣದ ಗಂಭೀರ ಆರೋಪ. ಹಾಗಾಗಿ ಜನರ ಬಳಿ ತಲುಪೋಕ್ಕಾಗ್ತಾ ಇಲ್ಲ. ಜನಸ್ಪಂದನ ಕಾರ್ಯಕ್ರಮ ಈಗ ಕಲಬುರಗಿಯಲ್ಲಿ ನಡೆಸಬೇಕು ಅನ್ನುವಂಥ ಎಲ್ಲ ಪ್ಲಾನಸ್ ಇದೆ. ಇದೇ ತಿಂಗಳ 30ಕ್ಕೆ ಜನತಾ ಸ್ಪಂದನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಜನರ ಸಮಸ್ಯೆಯನ್ನು ಆಲಿಸಿ ಸ್ಥಳದಲ್ಲಿಯೇ ಪರಿಹಾರ ನೀಡುವಂಥ ಕಾರ್ಯಕ್ರಮ ಇದು. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಈ ಮೂಲಕ ಆಡಳಿತ ಯಂತ್ರಕ್ಕೆ ಚುರುಕನ್ನು ಮುಟ್ಟಿಸೋಕೆ ಸಿಎಂ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಈ ಹಿಂದೆ ಜನಸ್ಪಂದನ ಕಾರ್ಯಕ್ರಮಕ್ಕೆ ಉತ್ತಮ ರೆಸ್ಪಾನ್ಸ್ ಸಿಕ್ಕಿತ್ತು. ರಾಜ್ಯದ ಮೂಲೆ ಮೂಲೆಯಿಂದ ಜನರು ಸಮಸ್ಯೆಗಳನ್ನು ಹೊತ್ತು ಬಂದಿದ್ರು. ಮುಖ್ಯಮಂತ್ರಿಗಳು ಬಹಳ ಜವಾಬ್ದಾರಿಯುತವಾಗಿ ಅಲ್ಲಿ ಅವ್ರ ಸಮಸ್ಯೆಗೆ ಸ್ಪಂದಿಸಿದ್ರು. ಬಟ್ ಈಗ ಸರ್ಕಾರ ಮಂಕಾದಂಗೆ ಕಾಣಿಸ್ತಾ ಇದೆ. ಚುರುಕು ಮುಟ್ಟಿಸ್ಬೇಕು ಅಧಿಕಾರಿಗಳಿಗೆ. ಯಾಕಂತ ಹೇಳಿದ್ರೆ ಮೊದಲು ಸಿಎಂ ಅಲರ್ಟ್ ಆಗಿರ್ಬೇಕಲ್ವಾ? ರಾಜ್ಯದ ಮುಖ್ಯಮಂತ್ರಿಗಳು, ನಾಡ ದೊರೆ, ಅವರು ಆಕ್ಟಿವ್ ಆಗಿರ್ಬೇಕು. ಅದಾದ ಮೇಲೆ ಸಹಜವಾಗಿ ಆಡಳಿತ ವರ್ಗ ಕೂಡ ಆಕ್ಟಿವ್ ಆಗುತ್ತೆ. ಜನಸ್ಪಂದನ ಕಾರ್ಯಕ್ರಮ ನಾವು ಗೃಹ ಕಚೇರಿ ಕೃಷ್ಣಾದ ಮುಂದೆ ನೋಡಿದ್ವಿ. ಜನಸಾಗರ ಸಾವಿರಾರು ಸಂಖ್ಯೆಯಲ್ಲಿ, ದಾಖಲೆ ಸಂಖ್ಯೆಯಲ್ಲಿ ಬಂದ್ಬಿಟ್ರು. ಎಷ್ಟೋ ಜನ ಕಾಲಿಲ್ದಂಥವ್ರು, ಕಣ್ಣಿಲ್ದಂಥವ್ರು, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಪಿಂಚಣಿ ಸೌಲಭ್ಯ ಆಗಿರ್ಬೋದು, ಮನೆ ಸಮಸ್ಯೆ, ಜಮೀನು ಸಮಸ್ಯೆ, ಕೆಲಸದ ಸಮಸ್ಯೆ ಏನೇ ಇದ್ರೂ ಕೂಡ ಮುಖ್ಯಮಂತ್ರಿಗಳು ಅವತ್ತು ಅವ್ರಿಗೆ ಸ್ಪಂದಿಸಿ ಅಧಿಕಾರಿಗಳಿಗೆ ಅಲ್ಲೇ ಸೂಚನೆಗಳನ್ನು ಕೊಟ್ಟು ಅವ್ರಿಗೆ ಕೆಲಸ ಮಾಡಿಸ್ಕೊಡ್ಬೇಕು ನೀವು ಅಂತ ವಾರ್ನ್ ಮಾಡಿದರು. ಹಾಗಾಗಿ ಜನರು ಕೂಡ siddaramaiah ಸರ್ಕಾರಕ್ಕೆ ಭೇಷ್ ಅಂತ ಹೇಳಿದರು. ಅದಾದಮೇಲೆ ವಿಧಾನಸೌಧದಲ್ಲಿ ನಡೀತು ಮೊಟ್ಟ ಮೊದಲ ಬಾರಿ ವಿಧಾನಸೌಧದಲ್ಲಿ ಜನಸ್ಪಂದನ ಕಾರ್ಯಕ್ರಮ. ಅಲ್ಲೂ ಕೂಡ ಅಷ್ಟೇ ಜನರಿಂದ ಉತ್ತಮವಾದಂಥ ಅಭಿಪ್ರಾಯ ಬಂತು ಮುಖ್ಯಮಂತ್ರಿಗಳ ಕಾರ್ಯವೈಖರಿಗೆ. ಆದರೆ ಬರ್ತಾ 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 ಸ್ಟಾಪ್ ಆಗಿಬಿಡ್ತು. ಏನಪ್ಪ ಇದು, ಜನಸ್ಪಂದನ ಆರಂಭದಲ್ಲಿ ಮಾಡಿದ್ರು, ಹುರುಪಿತ್ತು, ಈಗ ಏನಾಯಿತು, ಮುಖ್ಯಮಂತ್ರಿಗಳು ಮಾಡ್ತಾ ಇಲ್ಲ ಅಂತೇಳಿ. ಬಟ್ ಹಂಗಾಗಬಾರ್ದು, ಜನರಲ್ಲಿ ತಪ್ಪು ಸಂದೇಶಗಳು ಹೋಗಬಾರ್ದು. ಈಗಾದ್ರ ಪಾಡಿಗೆ ಅದು ಹೈಕೋರ್ಟ್ನಲ್ಲಿ ವಿಚಾರಣೆ ನಡೀಲಿ ಬಿಡಲ್ಲ, ಏನಾದರೂ ಆಗಲಿ, ಬಟ್ ಆಡಳಿತ ಯಂತ್ರ ಹಾಗೆ ಅದು ಯಥಾಸ್ಥಿತಿ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಧಿಕಾರಿಗಳಿಗೆ ಇಲ್ಲಿ ಬಿಸಿ ಮುಟ್ಟಿಸಬೇಕಾಗಿದೆ. ಅಧಿಕಾರಿಗಳು ಈಗ ಸರಿಯಾದಂಥ ಕೆಲಸಗಳನ್ನು ಅಲ್ಲಿ ಮಾಡ್ತಾ ಇಲ್ಲ, ಜನರ ಕೆಲಸಗಳನ್ನ ಮಾಡಿಕೊಡ್ತಾ ಇಲ್ಲ, ಅಲಿಸ್ತಾ ಇದ್ದಾರೆ ಪದೇ ಪದೇ. ಸರ್ಕಾರಿ ಕೆಲಸ ಆಗಬೇಕು ಅಂತಂದರೆ ಲಂಚ ಕೊಡಬೇಕು, ಈ ರೀತಿಯಾದಂಥ ಪರಿಸ್ಥಿತಿ. ಹಾಗಾಗಿ 2-3 ತಿಂಗಳಿಗೊಮ್ಮೆ ಆದರೂ ಕೂಡ ಜನಸ್ಪಂದನ ಕಾರ್ಯಕ್ರಮ ಮಾಡಿ ಮುಖ್ಯಮಂತ್ರಿಗಳು ಜನರ ಮನಸ್ಸಲ್ಲಿ ಹಾಗೆ ಉಳಿತಾ ಇದ್ರು. ಈಗ ಅವರು ಕೂಡ ಟೆನ್ಷನ್ನಲ್ಲಿದ್ದಾರೆ ಮುಖ್ಯಮಂತ್ರಿಗಳು, ಹೈಕೋರ್ಟ್ನಲ್ಲಿ ಏನಾಗುತ್ತೆ ಏನೋ ಅಂಥೇಳಿ. ಅದು ನಾಳೆ ಮತ್ತೆ ವಿಚಾರಣೆಗೆ ಬರುತ್ತೆ. ಹಾಗಾಗಿನೇ ಈಗ ಜನಸ್ಪಂದನ ಕಾರ್ಯಕ್ರಮ ಅಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆಯೋಜನೆ ಮಾಡಿದ್ದಾರೆ. 30ನೇ ತಾರೀಕು ಅದರ ಸದುಪಯೋಗವನ್ನು ಪಡೆದುಕೊಳ್ಬೇಕು ಎಲ್ಲರೂ ಕೂಡ ಅಂಥೇಳಿ. ಯಾಕಂತ ಹೇಳಿದ್ರೆ ಈಗಾಗಲೇ ಬೆಂಗಳೂರಿನಲ್ಲಿ 2 ಜನಸ್ಪಂದನ ಕಾರ್ಯಕ್ರಮ ಯಶಸ್ವಿಯಾಗಿದೆ.